ಚಾಲನೆಯಾಗಲಿದೆ. ಕಾರ್ಯಕ್ರಮವನ್ನ ಬಹಳ ಶ್ರದ್ಧೆಯಿಂದ, ಅಪಾರ ಪರಿಶ್ರಮದಿಂದ ಆಯೋಜನೆ ಮಾಡಲಾಗಿದೆ. ಇದು ನಿಮ್ಮೆಲ್ಲರ ಗಮನಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನ ಅಪಾರವಾದ ಪರಿಶ್ರಮದಿಂದ, ಅಪಾರವಾದ ಶ್ರದ್ಧೆಯಿಂದ, ಬದ್ಧತೆಯಿಂದ, ಎಲ್ಲ ನಾಗರಿಕರ ಮೇಲಿನ ಅಪಾರವಾದ ಕಾಳಜಿಯಿಂದ ಆಯೋಜನೆ ಮಾಡಲಾಗಿದೆ. ಎಲ್ಲ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಇದರ ನಡುವೆ ನಿಮಗಾಗಿ ಆಸನಗಳ ವ್ಯವಸ್ಥೆಯನ್ನಂತೂ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ವೇದಿಕೆಯಲ್ಲಿ ಗಣ್ಯಮಾನ್ಯರನ್ನ ಕಾಣುವಂತಹ ಹೊತ್ತಿಗೆ ನಾವು ಶಿಸ್ತು ಮತ್ತು ಸಂಯಮವನ್ನ ಕಾಪಾಡಿಕೊಳ್ಳಲೇಬೇಕು. ಗಣ್ಯಮಾನ್ಯರು ಕುಳಿತುಕೊಳ್ಳುವಂತಹ ಆಸನಗಳ ಹಿಂಭಾಗದಲ್ಲಿ ಎರಡು ಮೂರು ಸಾಲುಗಳಲ್ಲಿ ನಮ್ಮ ಇಲಾಖೆಯ ಸಿಬ್ಬಂದಿ ವರ್ಗದವರು, ಕುಟುಂಬಸ್ಥರು ಕುಳಿತಿದ್ದಾರೆ. ನಿಮ್ಮಲ್ಲಿ ಒಂದು ವಿನಮ್ರ ಮನವಿ, ದಯಮಾಡಿ ಸಹಕರಿಸಿ. ಈ ವೇದಿಕೆ ಎಡಭಾಗದಲ್ಲಿ, ಬಲಭಾಗದಲ್ಲಿ ಸಾಕಷ್ಟು ಆಸನಗಳ ವ್ಯವಸ್ಥೆ ಆಗಿದೆ. ನಿಮ್ಮ ಕಣ್ಣ ಮುಂದೆಯೇ ಕಾಣಿಸ್ತಾ ಇದೆ. ದಯಮಾಡಿ ಅಲ್ಲಿ ಹೋಗಿ ಕುಳಿತುಕೊಳ್ಳಿ. ಇನ್ನು ಅನೇಕ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ. ಅವರು ಬರುವ ಹೊತ್ತಿಗೆ ಇಲ್ಲಿರುವಂತಹ ಆಸನಗಳನ್ನು ನಾವು ತೆರವುಗೊಳಿಸಬೇಕು. ಅಚ್ಚುಕಟ್ಟಾದ ವ್ಯವಸ್ಥೆಗೆ ಯಶಸ್ಸು ಕಾಣ ಸಿಗಬೇಕಾದ್ರೆ ನಿಮ್ಮೆಲ್ಲರ ಸಹಭಾಗಿತ್ವ ಬಹಳ ಮುಖ್ಯ. ನಮ್ಮ ಇಲಾಖೆಯ ಸಿಬ್ಬಂದಿ ವರ್ಗದವರು, ಕುಟುಂಬಸ್ಥರು ಯಾರಿದ್ದೀರಿ, ದಯಮಾಡಿ ಗಣ್ಯಮಾನ್ಯರಿಗೆ ಇರುವಂತಹ ಆಸನಗಳಲ್ಲಿ ನೀವು ಕುಳಿತಿದ್ದೀರಿ ಮೂರು ಮತ್ತು ನಾಲ್ಕನೆಯ ಸಾಲಿನಲ್ಲಿ. ದಯಮಾಡಿ ವೇದಿಕೆಯ ಎಡಬಲ ಭಾಗದಲ್ಲಿ ಆಸನಗಳ ವ್ಯವಸ್ಥೆ ಇದೆ, ಅಚ್ಚುಕಟ್ಟಾದ ವ್ಯವಸ್ಥೆ ಇದೆ. ಅಲ್ಲಿಂದ.